ಈ ಖಡ್ಗದಿಂದ ಅವರ ರುಂಡವನ್ನು ಕಡಿದು ಅವರ ಜೀವನಕ್ಕೆ ಅಂತ್ಯ ಹಾಡಲೇಬೇಕು. ಇದುವೇ ಈ ರೌಡಿಯ ದೃಢವಾದ ನಿರ್ಧಾರ. ಓಹೋ, welcome Rajeshwari, welcome.
ಓಹೋ, ನೀವಾ?
ಹೌದು, ಕಾಡಿನ ಧೀರ, ಕಾಡಿನ ಶೂರ.
ನೀವು ಶೂರನಲ್ಲ, ಕಾಡನ್ನೇ ನಾಶ ಮಾಡುವ ಸ್ಮಗ್ಲರ್ ಮ್ಯಾನ್ ಎನ್ನುವುದು ನನಗೆ ಚೆನ್ನಾಗಿ ಗೊತ್ತು.
ಹಾ ರಾಜೇಶ್ವರಿ, ಅದೆಲ್ಲ ಇರ್ಲಿ, ಈ ಕಾಡಿಗೆ ನೀನು ಬಂದ ವಿಷಯ?
ನೋಡಿ, ನಾನು ನಿಮ್ಮ ಹತ್ರ ಡೈರೆಕ್ಟ್ ಆಗಿ ಹೇಳ್ತೀನಿ, ನಾನು ನಿಮ್ಮನ್ನ ಮನಸಾರೆ ಪ್ರೀತಿ ಮಾಡ್ತಾ ಇದ್ದೀನಿ, ನಿಮ್ಮನ್ನೇ ಮದುವೆ ಆಗ್ಬೇಕು ಅಂತ ನಿರ್ಧಾರನೂ ಮಾಡಿದ್ದೀನಿ.
ಮದುವೆ? ರಾಜೇಶ್ವರಿ, ಈ ಹರಿಶ್ಚಂದ್ರನ ವಿಚಾರಣೆ ಬೇರೆ, ನನ್ನ ಗುರಿಯೇ ಬೇರೆ. ಈ ಹುಮ್ಮನ ಈ ಹುಮ್ಮನ ಕೈಯಲ್ಲಿ ಕೈ ಹಿಡಿದು ಏನೆಂದು ಸುಖ ಪಡುವೆ? ಸುಮ್ಮನೆ ಹೊರಟೋಗು ಇಲ್ಲಿಂದ.
ನೋಡಿ, ನಿಮ್ಮ ಗುರಿ ತಲುಪೋವರೆಗೂ ನಾನು ನಿಮ್ಮ ತಂಟೆಗೆ ಬರೋದಿಲ್ಲ, ಸರಿನಾ?
ಏ ಹೆಣ್ಣೆ, ಸ್ವಲ್ಪ ತಿಳಿದುಕೋ. ಯಾವುದಾದ್ರೂ ಒಳ್ಳೆಯ ಗಂಡನ್ನು ನೋಡಿ ಮದುವೆ ಮಾಡಿಕೊಂಡು ಹೋಗು.
ಇಲ್ಲ, ನೀವೇನೆಂದ್ರು ನಾನು ನಿಮ್ಮ ಮಾತನ್ನು ಕೇಳೋದಿಲ್ಲ. ನನಗೆ ನೀವು ಬೇಕೇ ಬೇಕು. I love you Raj, I love you.
ಈ ಪ್ರೇಮ ಮೆಲ್ಲನೆ ಮೂಸಿದ ಸಪ್ರಮ ಕಾವೇರಿ ಒಡಲನ್ನು ತೊರೆಯುವ ಸಂಭ್ರಮ ಹಸಿರು ಒಲವ ಕೇಳಿದೆ ದಿನವು ಚೈತ್ರ ಮೇಳವೋ ಎಂದು ನನ್ನ ಬಾಳಲಿ ಗಗನದಾಣೆ ಗೋಡದಾಣೆ ಬಿಡಿಸಲಾರದ.
ಹೈ,
ನಾಲ್ಕು ನಿಮಿಷ ಮಾಡಿ
ಯಾವ ನೀನು ಸುಮ್ಮನೆ ಹೋಗಿವೆ ಅಥವಾ ಎಲ್ಲೋ?
ಇಲ್ಲ ನೋಡಿ, ನಿಮ್ಮ ಪ್ರೀತಿನ ಪಡೆದುಕೊಳ್ಳೋದಕ್ಕೋಸ್ಕರ ನನ್ನ ಪ್ರಾಣ ತ್ಯಾಗ ಮಾಡಿ ಆದ್ರೂ ಪಡ್ಕೊಳ್ತೀನಿ.
ನನಗೆ ಬರತ್ತವಲ್ಲ. ನಾ ಫಾಲೋವರ್ ಅದ್ನಲ್ಲ.
ತ್ಯಾಗ, ಪ್ರಾಣ ತ್ಯಾಗ. ನಿನ್ನಂತ ಪ್ರೀತಿಯ ಹೆಣ್ಣಿನ ಒಂದೊಂದು ನುಡಿಯನ್ನು ಬಿಚ್ಚಿ ಹೇಳಬೇಕೇನು ರಾಜೇಶ್ವರಿ? ನಿಮ್ಮಂತ ಪಾತ್ರಗಿತ್ತಿಯ ಹೆಣ್ಣುಗಳು ಹರಿಯತ ಹುಡುಗರ ತಲೆಯನ್ನು ಕೆಡಿಸಿ ಪ್ರೀತಿಯನ್ನ ದೂರೆಬ್ಬಿಸಿ ಅವರನ್ನು ಹುಚ್ಚರನ್ನಾಗಿ ಮಾಡಿಸಿ ಬೀದಿಗೆ ಬಿಡುವ ಹೆಣ್ಣುಗಳ ಇಷ್ಟಲ್ಲ ಈ ನಿನ್ನ ದುನಿಯಾದಲ್ಲಿ. ಅಷ್ಟು ಏಕೆ, ಈ ಕಂಪುಟದಲ್ಲಿ ತಾನೇ ಒಳ್ಳೆಯವಳೆಂದು ಒಳ್ಳೆಯ ಹುಡುಗರನ್ನು ಪ್ರೀತಿಸಿ ಕೊಲೆಯ ಕೈ ಕೊಟ್ಟು ಅವನನ್ನು ಸುಪಾರಿ ಕೊಟ್ಟು ಕೊಲೆ ಮಾಡಿಸಿ ಮೋಸ ಮಾಡುವ ಹೆಣ್ಣು ಇಷ್ಟಲ್ಲಿ ಸಮಾಜದಲ್ಲಿ. ಪ್ರೀತಿ ಪ್ರೇಮ ಅಂತ ಕತೆ ಹೇಳಿ ಇಲ್ಲ ಸಲದ ಆಸೆ ಹುಟ್ಟಿಸಿ ಬಡ ಹುಡುಗನ ತಲೆ ಕೆಡಿಸಿ ಮೋಸ ಮಾಡಿ ನಡುವ ಕೈಯಲ್ಲಿ ಬಿಡುವ ಅಷ್ಟೇ ನಿನ್ನ ಈ ನಿನ್ನ ಸಮಾಜದಲ್ಲಿ. ರಾಜೇಶ್ವರಿ, ಇದು ನಿನ್ನ ಇದು ನನಗೆ ಮತ್ತು ನಿನಗೆ ಸರಿಯಲ್ಲ. ಹೊರಟೋಗು.
ಇಲ್ಲ ನೋಡಿ, ನೀವೇನೆಂದ್ರೆ ನನಗೆ ನಿಮ್ಮ ಪ್ರೀತಿ ಬೇಕೇ ಬೇಕು. ಈ ನಿಮ್ಮ ಪ್ರೀತಿಗೋಸ್ಕರ ನಾನು ಸಾಯೋದಕ್ಕೂ ಸಿದ್ಧ. ಬೇಕಾದ್ರೆ ನಿಮ್ಮ ಕೈಲಿದೆಯಲ್ಲ ಈ ಕತ್ತಿ, ಈ ಕತ್ತಿಗೆ ನನ್ನ ಕೌಲು ಕೊಡ್ತೀನಿ, ಕತ್ತರಿಸಿ ಹಾಕಿ ನನ್ನ.
ಓಯ್, ನಾನು ಯಾಕೆ ಕತ್ತರಿಸಲಿ? ಬೇಕಾದ್ರೆ ನೀನೆ ಸಾಯೋದು.
ಹಾಗಾದ್ರೆ ಇದೇ ನಿನ್ನ ಕೊನೆ ಮಾತಾ?
ಹಾ, ಇದೇ ನನ್ನ ಕೊನೆ ಮಾತು.
ಹಾಗಾದ್ರೆ ಆ ನಿನ್ನ ಮಾತಿಗೆ ಇದೇ ನನ್ನ ಉತ್ತರ.
ಲೇ ಹುಚ್ಚಿ, ನಾನೇನೋ ತಮಾಷೆ ಮಾಡಕ್ ಹೋದ್ರೆ ಅದನ್ನ ನೀನು ಸೀರಿಯಸ್ ಆಗಿ ತಗೊಂಡ್ಬಿಟ್ಟೇನೆ.
ಹಾಗಾದ್ರೆ ನಿಜವಾಗ್ಲೂ ನೀವು ನನ್ನ ಪ್ರೀತಿ ಮಾಡ್ತೀರಾ?
ಹೌದು ಕಾನಿ, ನಿನ್ನನ್ನು ಪರೀಕ್ಷೆ ಮಾಡಲು ಹೀಗೆ ಮಾಡಿದೆ ಅಷ್ಟೇ.
ಹಾಗಾದ್ರೆ ಈಗ್ಲಾದ್ರೂ ಹೇಳ್ರಲ್ಲ ನಾನು ನಿನ್ನ ಪ್ರೀತಿ ಮಾಡ್ತೀನಿ ಅಂತ.
ಆಯ್ತು ರಾಜೇಶ್ವರಿ, ನಾನು ನಿನ್ನ ಪ್ರೀತಿಸುವೆ. I love you Kani, I love you.
I love you too you Raja, I love you too you.
ಹೊಸ ಹೊಸ ಕಡೆ ಹೋಗಿರಿ. ಏ ಕತೆ.
ನೀನು ಚಂದನ, ನಿನ್ನನ್ನು ಚಂದನ, ತುಂಬಿಕೊಂಡ ಮಾತು ಚಂದನ.
ಆಯ್ತು ರಾಜೇಶ್ವರಿ, ನನಗೆ ಸ್ವಲ್ಪ ಕೆಲಸವಿದೆ, ನಾನಿನ್ನು ಹೋಗಿ ಬರ್ತೇನೆ.
ಸರಿ ಆಯ್ತು, ಬಾಯ್.
ಹಲೋ ಮೇಡಮ್, ಸ್ವಲ್ಪ ದಾರಿ ಬಿಡಿ.
ಹಾಯ್, ಬನ್ನಿ. ನಿಮ್ ದಾರಿಯನ್ನೇ ಕಾಯ್ತಾ ಇದ್ದೆ. ಏನು ಎರಡು ದಿನ ಆಯ್ತು ಭೇಟಿನಾಗಿಲ್ಲ?
ಇಲ್ಲ ರಾಜಶ್ರೀ, ಊರಲ್ಲಿ ಸ್ವಲ್ಪ ಕೆಲಸವಿತ್ತು, ಅದಕ್ಕಾಗಿ ಬರ್ಲಿಕ್ಕಾಗಲಿಲ್ಲ.
ಕೈ ಕೊಡ್ತಾಳ ಕೈ ಕೊಡ್ತಾಳ.
ನೀನಿಲ್ಲಿ?
ನಿಮ್ಮನ್ನೇ ಕಾಣ್ಬೇಕು ಅಂತ ಬಂದೆ.
ಆ ರಾಜಶ್ರೀ, ನಾನು ಸ್ವಲ್ಪ ಮನೆಯಲ್ಲಿ ಕೆಲಸವಿದೆ, ಮನೆ ಕಡೆ ಹೋಗಿ ಆಮೇಲೆ ಬಂದು ನಿನ್ನೆ ಭೇಟಿಯಾಗುತ್ತೇನೆ.
ಇದೇನಿಲ್ಲಿ ನಿಮ್ಮನ್ನ ಎರಡು ದಿನ ಆಯ್ತು ನೋಡಿಲ್ಲ, ನಿಮ್ ಜೊತೆ ಮಾತಾಡಿಲ್ಲ ಅಂತ ನಾನ್ ಬಂದೆ. ಈ ನನ್ನ ಮನಸ್ಸು ಎಷ್ಟೊಂದು ಹಾತುರ್ತಾ ಇದೆ ಗೊತ್ತಾ?
ಹಾಗಾದರೆ ನನ್ಗೊಂದು ಮಾತು ನಡೆಸಿಕೊಡ್ತೀಯಾ?
ಅದ್ಯಾವ ಮಾತು ಅಂತ ಹೇಳಿ.
ನೋಡ್ರಿ ರಾಜಶ್ರೀ, ನಿನ್ನ ಮಧುರವಾದ ಕಂಠದಿಂದ ಒಂದು ಹಾಡನ್ನು ಹಾಡಬಾರದೆ?
ಆಯ್ತು, ನಿಮ್ಮ ಇಷ್ಟದಂತೆ ಆಯ್ತು.
ಪುಷ್ಪಾಂಜಲಿ ಪತ್ರ ಹಣ್ಣಿಗೆ ಕಾಳಿಂಗ ಹಣ್ಣಿಗೆ ಭಾರತ ಹಣ್ಣಿಗೆ.
ಗೀತಾಂಜಲಿ.
ಈ ನಮ್ಮ ಪ್ರೀತಿ ಬಗ್ಗೆ ನಿಮ್ಮ ಅಣ್ಣ ಅತ್ತೆ ಮುಂದೆ ಹೇಳಿದ್ಯಾ? ಮದುವೆಗೆ ಒಪ್ಸಿದ್ಯಾ?
ರಾಜೇಶ್ವರಿ, ಇನ್ನೂ ಇಲ್ಲ, ಇನ್ನು ಸ್ವಲ್ಪ ದಿನ ಮುಂದೆ ಹೋಗಿ ತಿಳಿಸಬೇಕಂತ ಬಿಟ್ಟಿದ್ದೇನೆ.
ಅಲ್ರಿ, ನೀವ್ ಇದೇ ರೀತಿ ಮುಂದೆ ಹಾಕೋತಾ ಹೋದ್ರಿ ನಮ್ಮ ಅಣ್ಣ ನನಗೆ ಯಾವ್ದಾದ್ರು ಒಂದು ಹೊರ ನೋಡಿ ಮದುವೆ ಮಾಡ್ಬಿಡ್ತಾರೆ ಅಷ್ಟೇ.
ಏ ಹುಚ್ಚಿ, ಅಷ್ಟ್ಯಾಕೆ ಅವಸರ ಪಡ್ತೀಯ? ನಿಮ್ಮ ಅಣ್ಣ ಅವು ಏನು ಮಾಡುವುದನು? ಆ ಬ್ರಹ್ಮ ನನ್ನ ನಿನ್ನ ಇಬ್ಬರನ್ನು ಒಂದು ಮುಡಿ ಒಂದು ಮಾಡಿ ಕಳಿಸಿರುವಾಗ ನಿಮ್ಮ ಅಣ್ಣನ ಅಂಜಿಕೆ ಯಾಕೆ?
ನೀವೇನೋ ಗಂಡಸರಪ್ಪ, ಧೈರ್ಯದಿಂದ ಇರ್ತೀರಾ, ಆದ್ರೆ ನಾವ್ ಹೆಣ್ಮಕ್ಳು ಆಗಲ್ಲ. ಯಾವ ಸಮಯದಲ್ಲಿ ಏನಾಗುತ್ತೋ, ಯಾವ ಪರಿಸ್ಥಿತಿ ಎದುರಾಗುತ್ತೋ ಅಂತ ಒಂದೇ ಸಮಯ ಚಿಂತೆ ಮಾಡ್ತಾ ಇರ್ತೀವಿ ಅಷ್ಟೇ.
ಏ ರಾಜೇಶ್ವರಿ, ಈ ಬಾದ್ರ ಬಟ್ಟೆ ಇರುವಾಗ ಭಯದ ಭೀತಿಯನ್ನು ನೀ ಹೊರ ಹೊರಗೆ ಹಾಕು ನೋಡು. ಮುಂದೆ ಸಮಯ ಬಂದಾಗ ನನ್ನ ಅಣ್ಣ ಅತ್ತಿಗೆನು ನಿಮ್ಮ ಮನೆಗೆ ಕಳಿಸಿ ವಿಚಾರಿಸುತ್ತೇನೆ.
ಆದಷ್ಟು ಬೇಗ ಆ ಕೆಲಸ ಮಾಡಿ, ಯಾಕಂದ್ರೆ ನಿಮ್ಮನ್ನು ಬಿಟ್ಟಿರೋ ಶಕ್ತಿ ಅಂತ ನನಗಿಲ್ಲ. ನಾನು ಕಳೆಯೋ ಒಂದು ನಿಮಿಷ ಕೂಡ ಒಂದು ವರ್ಷ ಆಗದಂತಾಗಿದೆ ನನಗೆ.
ಏ ಹುಚ್ಚಿ, ಹೆಣ್ಣಿನ ಮನೆಗೆ ಗಂಡಿನವರು ಬರುವುದು ಈ ಭಾರತದ ಸಂಸ್ಕೃತಿಯ ಪದ್ಧತಿ. ಮೊದಲು ನಾವೇ ಬರುತ್ತೇವೆ, ನೀನೇನು ಚಿಂತೆ ಮಾಡಬೇಡ.
ಸರಿ ಆಯ್ತು, ನೀವು ಬಂದ್ರೆ ಸರಿ, ಇಲ್ಲಾಂದ್ರೆ ನಮ್ಮ ಮನೆ ಕರ್ಕೊಂಡು ನಾವೇ ನಿಮ್ಮ ಮನೆಗೆ ಬಂದ್ಬಿಡ್ತೇನೆ.
ಆ ರಾಜೇಶ್ವರಿ, ಬೇಗ ನಾವೇ ಬಂದು ವಿಚಾರ ಮಾಡ್ತೇನೆ, ಹೋಗೋಣ ಬನ್ನಿ.
ನಡೀರಿ ಹೋಗೋಣ.